ಸ್ವತಃ ಮಾನ್ಯ ಸಿದ್ದರಾಮಯ್ಯನವರು ಅಹಿಂದ ವರ್ಗದ ನಾಯಕರಾಗಿ ಹೊರಹೊಮ್ಮಿರುವುದರಿಂದ, ಆನಂತರ ಈ ಮೀಟರ್ ಬಡ್ಡಿ ದಂಧೆಯಿಂದ ಅತಿ ಹೆಚ್ಚು ಶೋಷಣೆಗೆ ಒಳಗಾದಂಥವರು ಅಹಿಂದ ವರ್ಗದ ಜನನೇ ಆಗಿರೋದ್ರಿಂದ ಆದಷ್ಟು ಬೇಗ ಇದಕ್ಕೆ ಒಂದು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಿನ್ನೆ ತಾನೇ ನಾನು ಆಗ್ರಹ ಮಾಡಿದ್ದೆ. ಮತ್ತು ಅನೇಕ ಜನ ಈಗ ಬೇರೆ ಬೇರೆ ಸಂಘಟನೆಯವರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಮಾಧ್ಯಮಗಳು ಒಂದು ಇಲ್ಲಿ ಸಭೆಯಲ್ಲಿ ಚರ್ಚಿತವಾಗಬೇಕಾಗಿರುವಂತಹ ವಿಷಯ ಅಂತ ಹೇಳಿದ್ರೆ, ಎಲ್ಲಾ ಮಾಧ್ಯಮಗಳು micro finance, micro finance, micro finance. ನೀವು ಬೇಕಾದ್ರೆ ಕಮೆಂಟ್ ಅಲ್ಲಿ ಗಮನಿಸಿ, ಆ ವಿಡಿಯೋ ಟಿವಿ ಚಾನೆಲ್ ಕಮೆಂಟ್ ಅಲ್ಲಿ ಗಮನಿಸಿ, ಮತ್ತು ಕೆಲವು ನೊಂದವರ ಸಂದರ್ಶನವನ್ನು ಕೂಡ ತಗೊಂಡಿದ್ದಾರೆ. ಆ ಸಂದರ್ಶನದಲ್ಲಿ ಕೂಡ ನೊಂದವರು ಹೇಳಿದ್ದಾರೆ, ನಮಗೆ ಧರ್ಮಸ್ಥಳ ಸಂಘದಿಂದ ಬಹಳ ತೊಂದರೆ ಆಗ್ತಾ ಇದೆ, ಈ ಧರ್ಮಸ್ಥಳ ಹೆಸರಿನಲ್ಲಿ ಇವರೇನು ಮಾಡ್ತಾ ಇದ್ದಾರೆ ಅದರಿಂದ ನಮ್ಗೆ ಬಹಳ ತೊಂದರೆ ಆಗ್ತಾ ಇದೆ, ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೆ. ಕಮೆಂಟ್ ಬಾಕ್ಸ್ ನಲ್ಲಿ ಅದೇ ಬರ್ತಾ ಇದೆ. ಇಲ್ಲಿ ಈ ಸಭೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು, ಎಲ್ಲಾ ಮುಖ್ಯ ಕಾರ್ಯದರ್ಶಿ ಅವ್ರ ಗಮನಕ್ಕೂ ತರ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತಾ ಇದ್ದೀನಿ. ಒಂದು ಗ್ರಾಮದಲ್ಲಿ 10 ಸಂಘಗಳು ಇದ್ದರೆ, 10 ಸಂಘಗಳು ಲೇವಾದೇವಿ ವ್ಯವಹಾರದಲ್ಲಿ ಮೀಟರ್ ಬಡ್ಡಿಯಲ್ಲಿ ತೊಡಗಿಕೊಂಡಿದ್ರೆ, 10 ಸಂಘದ ಸದಸ್ಯರು ಮೀಟರ್ ಬಡ್ಡಿಯಿಂದ ನೊಂದಿದ್ರೆ, ಆ 10 ಸಂಘಗಳಲ್ಲಿ 8 ಸಂಘಗಳು ಇದೇ ಧರ್ಮಸ್ಥಳ ಹೆಸರಿನ ಧರ್ಮೋದ್ಯಮಿಗಳ ವೀರೇಂದ್ರ ಜೈನ್ ಕೃಪಾ ಪೋಷಿತ ಸಂಘಗಳೇ ಆಗಿದೆ. 10ರಲ್ಲಿ 8 ಜನ. ಆ ನಂತರ ಇನ್ನೂ ಒಂದು ಜಾಲ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಉದಾಹರಣೆಗೆ ಪ್ರತಿ ಸೋಮವಾರ, ಅಂದ್ರೆ ಪ್ರತಿ ವಾರ ಇವರು ಮೀಟರ್ ಬಡ್ಡಿ ಕಲೆಕ್ಟ್ ಮಾಡ್ತಾರೆ. ಪ್ರತಿ ವಾರ ಪ್ರತಿ ಸೋಮವಾರ ಬೆಳಿಗ್ಗೆ 10 ಗಂಟೆಗೆ 2,000 ರೂಪಾಯಿ ಒಬ್ಬನು ಕೊಡಬೇಕು ಅಂತ ತಿಳ್ಕೊಳ್ಳಿ. ಅವ್ರ ಕಡೆ ದುಡ್ಡು ಇರೋದಿಲ್ಲ ಸೋಮವಾರ ಬೆಳಿಗ್ಗೆ. ಅದಕ್ಕೆ ಆ 2,000 ರೂಪಾಯಿ ಕೊಡೋದಕ್ಕೆ ಇನ್ನೊಂದು ಮೈಕ್ರೋ ಫೈನಾನ್ಸ್ ಹುಟ್ಕೊಂಡಿರ್ತದೆ. ಅಂದ್ರೆ ಧರ್ಮಸ್ಥಳ ಸಂಘಕ್ಕೆ ಸಾಲ ಕಟ್ಟೋದಕ್ಕೆ 2,000 ಕೊಡೋದಕ್ಕೆ ಸೋಮವಾರ ಬೆಳಿಗ್ಗೆ ಅವನು ಕೊಟ್ರೆ ಸಾಯಂಕಾಲ ಅವನಿಗೆ 500 ರೂಪಾಯಿ ಬಡ್ಡಿ ಕೊಡಬೇಕು ಒಂದು ದಿನಕ್ಕೆ. ಅಕಸ್ಮಾತ್ ಏನ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅವರು 10 ಜನ ಗುಂಪು ಕಟ್ಕೊಂಡು ಬಂದ್ಬಿಡ್ತಾರೆ ಕೆಟ್ಲಾಕ್ ಕೊಳಕ ಬೈಯೋದಕ್ಕೆ. ಆ ಬೈಗಳನ್ನ ನಿಲ್ಸೋದಕ್ಕೆ ಸಾಯಂಕಾಲದವರೆಗೆ ಇನ್ನೊಬ್ಬರ ಕಡೆಯಿಂದ 2,500 ರೂಪಾಯಿ, ಅಂದ್ರೆ 2,000 ರೂಪಾಯಿ 500 ರೂಪಾಯಿ ಸಾಯಂಕಾಲದವರೆಗೆ ಅವನಿಗೆ ಬಡ್ಡಿ ಕೊಟ್ಬಿಡ್ಬೇಕು. ಬೇರೆ ಮೈಕ್ರೋ ಫೈನಾನ್ಸ್ ಅಂದ್ರೆ ತೋಳದ ಒಂದು ಹಿಂಡು ಒಂದು ಹಸುವನ್ನ ಕೊಂದು ಹಾಕಿ ರಕ್ತ ಹೀರಿದ್ರೆ ಉಳಿದ ಬಳದನ್ನ ರಕ್ತ ಹೀರೋದಕ್ಕೆ ಒಂದಿಷ್ಟು ನರಿಗಳು ಹುಟ್ಕೊಂಡಿದ್ದಾವೆ ಬೇರೆ ಮೈಕ್ರೋ ಫೈನಾನ್ಸ್ಗಳು. ಇದು ವ್ಯವಸ್ಥಿತವಾದಂತಹ ಜಾಲ ನಡೆದಿದೆ. ಇದರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಚರ್ಚೆ ಆಗಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಇದರ ಜೊತೆಗೆ NRLM scandal ಬಗ್ಗೆನೂ ಕೂಡ ಸಭೆಯಲ್ಲಿ ಚರ್ಚೆ ಆಗಲಿ. National Rural Livelihood Mission.
ಇದುವರೆಗೂ ಅನೇಕ ನಮ್ಮ ಲೈವ್ಗಳಲ್ಲಿ ಮತ್ತು ಸಭೆಗಳಲ್ಲಿ ನಾವು ಹೇಳಿದ್ದೇವೆ NRLM scandal ಅಂದ್ರೆ ಏನು ಅಂತ ಹೇಳಿ. ಕೇಂದ್ರ ಸರ್ಕಾರದಿಂದ ಬರ್ತಂತಹ ಸಾವಿರಾರು, ರಾಜ್ಯಕ್ಕೆ ಬಂದಂತಹ ಸಾವಿರಾರು ಕೋಟಿಗಳು, ಸಾವಿರಾರು ಕೋಟಿ ರೂಪಾಯಿಗಳನ್ನು ನುಂಗಿ ನೀರು ಕುಡಿದಿದ್ದಾರೆ ಧರ್ಮೋದ್ಯಮಿಗಳು. ವೀರೇಂದ್ರ ಜೈನ್ ಅಂಡ್ ಕಂಪನಿ, ಡ್ರಾಮಾ ಅಭಿವೃದ್ಧಿ ಕಂಪನಿ ಯಾವ ರೀತಿ ಅವರು ಲೂಟಿ ಮಾಡಿದ್ದಾರೆ ಅನ್ನೋದನ್ನ ಸಾಕ್ಷಿ ಸಮೇತ ನಾವು ತೋರಿಸಿದ್ದೇವೆ. ಮತ್ತೆ ಮುಂದೆ ಬರುವಂತಹ ದಿನಗಳಲ್ಲಿನೂ ಕೂಡ ಪ್ರತಿಯೊಂದು ಜಿಲ್ಲಾ SP ಅವರಿಗೆ, ಆನಂತರ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಈ ವರದಿಯನ್ನ ಕೊಡ್ತಾ ಇದ್ದೇವೆ. ಇದು ಈ ಸಭೆಯ ಗಮನಕ್ಕಿರಲಿ. ಆನಂತರ ಈ ಏನು fake medical card, AYUSH card ಇರ್ಬೋದು, 100-100 ರೂಪಾಯಿ ತಗೊಂಡು ಸುಮ್ಮನೆ ಒಂದೊಂದು ಕಾರ್ಡ್ ಕೊಟ್ಟಿದ್ದಾರೆ ಅವರಿಗೆ. ನೋಡ್ರಿ, ಇದು ದವಾಖಾನೆ ನೀವು ಆಸ್ಪತ್ರೆಯಲ್ಲಿ ನಿಮ್ಗೆ ಅನುಕೂಲ ಆಗ್ತದೆ ಅಂತೇಳಿ. ಅದರಿಂದ ಯಾವುದೇ ಪ್ರಯೋಜನ ಆಗಿಲ್ಲ ಇದುವರೆಗೂ ಕೂಡ. 100 ರೂಪಾಯಿ ಅಂತ ನೀವು ಕೇವಲವಾಗಿ ನೋಡಬೇಡಿ. ಇವರು 100 ರೂಪಾಯಿ ತಗೊಂಡಿದ್ದು ಈ ರಾಜ್ಯದ 64 ಲಕ್ಷ ಜನ ದುಡಿಯುವ ಜನರಿಂದ. 64 ಲಕ್ಷ ಅಂತ ಹೇಳಿದ್ರೆ 64 ಕೋಟಿ ಆಯಿತು ಒಂದು ವರ್ಷಕ್ಕೆ. ಬರೀ ಕುಂತಲ್ಲಿನೇ ಸುಮ್ಮನೆ ಫ್ರಾಡ್ ಮಾಡಿ 64 ಕೋಟಿ. ಒಂದೇ ಒಂದು ಮೆಡಿಕಲ್ ಇವರು ಕೊಟ್ಟಂತಹ ಆಯುಷ್ ಕಾರ್ಡ್ ಎಲ್ಲೂ ಉಪಯೋಗ ಆಗಿಲ್ಲ. ಅದರ ಬಗ್ಗೆ ತನಿಖೆ ಆಗೋದ್ರ ಬಗ್ಗೆ ಚರ್ಚೆ ಆಗಲಿ, ತನಿಖೆ ಮಾಡಬೇಕು ಅಂತ ಹೇಳಿ ನಿರ್ಣಯವನ್ನ ತಗೊಳ್ಬೇಕು ಅನ್ನೋದು ಒಂದು ವಿನಂತಿ ಇದೆ. ಎಲ್ಲಕ್ಕಿಂತಾನೂ ಅತಿ ದೊಡ್ಡ ಸ್ಕ್ಯಾಂಡಲ್ ಅಂತ ಹೇಳಿದ್ರೆ ಇವರು ಮಾಡಿದಂಥದ್ದು ಬಾಂಡ್ಗಳದ್ದು, LI insurance ಬಾಂಡ್ಗಳು. ಅದು LIC ಇರಬಹುದು, SBI ಇರಬಹುದು. ಲಕ್ಷಾಂತರ ಜನರ ಕಡೆಯಿಂದ 64 ಅಂದ್ರೆ 64 ಲಕ್ಷ ಜನರ ಕಡೆ ಅಂತಾನೆ LIC bond ಮಾಡಿಸಿದ್ರು, PRK bond ಮಾಡಿಸಿದ್ರು, ಜೀವನ್ ಮಧುರಾ ಮಾಡಿಸಿದ್ರು, ಇನ್ನು ಏನೇನೋ ಎಲ್ಲಾ ಬಾಂಡ್ಗಳನ್ನು ಮಾಡಿಸಿದ್ರು. ಆದರೆ ಒರಿಜಿನಲ್ ಬಾಂಡ್ ಕೊಡಲೇ ಇಲ್ಲ. ಎಲ್ಲಿ ಹೋಯ್ತು ದುಡ್ಡು? ನಾವು ಚೆಕ್ ಮಾಡ್ತಾ ಇದೀವಿ ವಿತ್ ಅವರು LIC ಏನು ಪ್ರೀಮಿಯಂ ಅದರದ್ದು ಬಾಂಡ್ ನಂಬರ್ ಹಾಕಿ ನಾವು ಚೆಕ್ ಮಾಡ್ತಾ ಇದ್ದೀವಿ. ಆ ಬಾಂಡ್ಗಳು ಫೇಕ್ ಇದೆ. ಇದು ದೇಶ ಕಂಡಂತಹ ಅತಿ ದೊಡ್ಡ ಸ್ಕ್ಯಾಂಡಲ್ ಇದು ಇನ್ಶೂರೆನ್ಸ್ ಕಂಪನಿಯಲ್ಲಿ. The biggest scandal India has ever seen. Fake LIC ಬಾಂಡ್ಗಳನ್ನ ಕೊಟ್ಟಿದ್ದಾರೆ. ಒರಿಜಿನಲ್ ಬಾಂಡ್ ಯಾರಿಗೂ ಇದುವರೆಗೂ ತೋರಿಸೇ ಇಲ್ಲ. ನಾವು ಹೋರಾಟ ಪ್ರಾರಂಭ ಆದ್ಮೇಲೆ ಬನ್ನಿ ತೋರಿಸ್ತೀವಿ ತೋರಿಸ್ತೀವಿ ಅಂತ ಹೇಳ್ತಾರೆ. ವೆಹಿಕಲ್ ಇನ್ಶೂರೆನ್ಸ್ ನಾವು ಮಾಡಿದ್ರೆ ನನ್ನ ವೆಹಿಕಲ್ ಇನ್ಶೂರೆನ್ಸ್ ಬಾಂಡ್ ನನ್ನ ವೆಹಿಕಲ್ ನಲ್ಲಿ ಇರ್ಬೇಕು ತಾನೆ. ಯಾರಿಗೂ ಕೊಟ್ಟಿಲ್ಲ ಇವರು, ಇವರೇ ಇಟ್ಕೊಂಡು ಕೊಟ್ಟಿದ್ದಾರೆ. ಇನ್ಶೂರೆನ್ಸ್ ಸ್ಕ್ಯಾಂಡಲ್ ಬಗ್ಗೆನೂ ಕೂಡ ಚರ್ಚೆ ಆಗಬೇಕು ಅಂತ ನಮ್ಮ ಒಂದು ಆಗ್ರಹ ಇದೆ. ಈ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ಚರ್ಚೆ ಮಾಡೋದ್ರ ಮೊದಲು ಒಂದು ಅರ್ಥ ಮಾಡ್ಕೋಬೇಕು. ಸರ್ಕಾರದಲ್ಲಿರುವಂತಹ ಹಿರಿಯ ಸಚಿವರು ತುಂಬಾ ಜನ ಮಾತಾಡ್ತಾ ಇದ್ದಾರೆ, ಶಾಸಕರು ಮಾತಾಡ್ತಾ ಇದ್ದಾರೆ, ಧರ್ಮಸ್ಥಳ ಸಂಘದ ಹೆಸರು ತಗೊಂಡೇ ಮಾತಾಡ್ತಾ ಇದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಆದರೆ ಒಂದು ನೆನಪಿರಲಿ, ನೀವು ಧರ್ಮಸ್ಥಳ ಸಂಘವನ್ನ ವೀರೇಂದ್ರ ಜೈನ್ ಅಂಡ್ ಕಂಪನಿಯವರ ಡ್ರಾಮಾ ಅಭಿವೃದ್ಧಿಯನ್ನ ಬಿಟ್ಟು ನೀವೇನಾದ್ರೂ ಚರ್ಚೆ ಮಾಡಿದ್ರೆ ಇದೊಂದು ಮುಳ್ಳು ಕಂಟಿ ಇದ್ದಂಗೆ ಬೆಳ್ಕೊಂಡು ಬಿಟ್ಟಿದೆ. ಇಡೀ ರಾಜ್ಯಾದ್ಯಂತ ಈ ಮೀಟರ್ ಬಡ್ಡಿ ದಂಧೆ ಮುಳ್ಳು ಕಂಟಿ ಹಂಗೆ ಹಳ್ಳಿ ಹಳ್ಳಿಗಳಲ್ಲಿ ಬೆಳೆದು ಬಿಟ್ಟಿದೆ. ನೀವು ಅದನ್ನ ತೆಗೆದು ಹಾಕಬೇಕು ಅಂತ ಹೇಳಿದ್ರೆ ಈ Veerendra Jain and drama company ಏನಿದೆಯಲ್ಲ, ಡ್ರಾಮಾ ಅಭಿವೃದ್ಧಿ ಸಂಸ್ಥೆ ಅಂತ ಮಾಡ್ಕೊಂಡಿದ್ದಾರೆ, ಅದನ್ನ ನೀವು ಮುಟ್ಟದೆ ಬರೀ ಮೈಕ್ರೋ ಫೈನಾನ್ಸ್, ಬೇರೆ ಇನ್ಯಾರೋ ಒಂದು ಎರಡು ಚೆನ್ನೈ ಮೂಲದ ಕಂಪನಿ, ಆಂಧ್ರ ಮೂಲದ ಕಂಪನಿ ಅಂತ ಹೇಳಿದ್ರೆ ಆ ಮುಳ್ಳಿನ ಗಿಡಗಂಟಿಯ ಬರೀ ಒಂದು ಎಲೆ ಚೂಟದಂಗೆ ಏನು ಉಪಯೋಗ ಆಗುವುದಿಲ್ಲ ಅಂತ ಹೇಳಿ ನಾನು ನಮ್ಮ ಚಿರಂಜೀವಿ ಸರ್ಗೆ ಮತ್ತೆ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲಾ ಸಚಿವರಿಗೆ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ. ಆನಂತರ ನಮ್ಮ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು, ಒಬ್ಬ ಅತ್ಯಂತ ಜನಪರ ಕಾಳಜಿ ಇರುವಂತಹ ಪೊಲೀಸ್ ಮಹಾನಿರ್ದೇಶಕರು ಅಂತ ಹೇಳಿದ್ರೆ ತಪ್ಪಿಲ್ಲ. ನ್ಯಾಯಾಲಯದ ಆದೇಶ ಬಂದ ತಕ್ಷಣನೇ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೂ ಕೂಡ ಅವರು ಒಂದು ಸುತ್ತೋಲೆಯನ್ನ ಹೊರಡಿಸಿದ್ರು. ಅದರ ಕಾರಣದಿಂದ ಇವತ್ತು ರಾಜ್ಯಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ಈ ಧರ್ಮೋದ್ಯಮಿಗಳ ಧರ್ಮಸ್ಥಳ ಸಂಘದ ಹೆಸರಿನಲ್ಲಿ, ಮಂಜುನಾಥ ಸ್ವಾಮಿ ಹೆಸರಿನಲ್ಲಿ ಏನು ದಂಧೆ ನಡೆಸ್ತಾ ಇದಾರಲ್ಲ, ಅವರ ವಿರುದ್ಧ ಇವತ್ತಿನವರೆಗೆ ಆಸ್ ಆನ್ ಟುಡೇ, ಇವತ್ತು ಸಾಯಂಕಾಲದವರೆಗೆ 37 ದೂರುಗಳು ದಾಖಲಾಗಿದೆ. ಸ್ವತಃ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಹೆಸರಿನಲ್ಲಿನೇ ಬಂಟ್ವಾಳ ಕಡಬ ಪೊಲೀಸ್ ಠಾಣೆಯಲ್ಲಿ ದೂರು, ಲಿಖಿತ ದೂರು ದಾಖಲಾಗಿದೆ. ದೂರನ್ನು ಸ್ವೀಕೃತ ಮಾಡಿದ್ದಾರೆ, NCR ದಾಖಲಾಗಿದೆ. ಇದನ್ನ ಗಮನದಲ್ಲಿಟ್ಕೋಬೇಕು. ಬೇರೆ ಮೈಕ್ರೋ ಫೈನಾನ್ಸ್ ವಿರುದ್ಧ ದೂರು ದಾಖಲಾಗಿಲ್ಲ. ಆದರೆ ಈ drama company, Veerendra Jain and drama company, ಲೂಟಿ ಮಾಡುವಂತಹ, ಜನರನ್ನ ಲೂಟಿ ಮಾಡುವಂತಹ ಕಂಪನಿ ವಿರುದ್ಧ ಇದುವರೆಗೆ 36 ದೂರುಗಳು ದಾಖಲಾಗಿದೆ. ಬರುವಂತ ದಿನಗಳಲ್ಲಿ ನೂರಾರು ದೂರುಗಳು ದಾಖಲಾಗಲಿಕ್ಕಿದೆ. ಇದು ಮಾನ್ಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಇದು ಚರ್ಚಿತ ಆಗಬೇಕು. ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಲೇಬೇಕು.